ಸ್ನೇಹಿತರೆ, ಲಕ್ಷ್ಮೀ ದೇವಿಯನ್ನು ಸಂಪತ್ತಿನ ಅಧಿದೇವತೆ ಅಂತ ಕರಿತೀವಿ. ಆಕೆಯ ಅನುಗ್ರಹವಿದ್ದರೆ ಎಂಥ ಭಿಕ್ಷುಕನು ಕೂಡ ಶ್ರೀಮಂತನಾಗ್ತಾನೆ. ಅದೇ ರೀತಿ ಆಕೆಯ ಅವಕೃಪೆಗೆ ಒಳಗಾದರೆ ಎಂತಹ ಶ್ರೀಮಂತನೂ ಕೂಡ ಕ್ಷಣ ಮಾತ್ರದಲ್ಲಿ ಬೀದಿಗೆ ಬರ್ತಾನೆ ಅನ್ನುವ ಮಾತಿದೆ. ಆದರೆ ನಾವಿಂದು ಲಕ್ಷ್ಮೀ ದೇವಿಯ ಅಕ್ಕನಾದ ಜ್ಯೇಷ್ಠ ಲಕ್ಷ್ಮಿ ಅಥವಾ ಅಲಕ್ಷ್ಮಿ ಅಥವಾ ದರಿದ್ರ ಲಕ್ಷ್ಮಿಯ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮನುಷ್ಯನಿಗೆ ಜೀವನದಲ್ಲಿ ಏಳಿಗೆಯನ್ನು ತಂದುಕೊಡೋಳೆ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ ಜೊತೆಗಿದ್ದರೆ ನಮಗೆ ಯಾವ ರೀತಿಯೂ ಕೊರತೆಯೂ ಉಂಟಾಗುವುದಿಲ್ಲ. ಮಹಾಲಕ್ಷ್ಮಿಯ ಅನುಗ್ರಹಕ್ಕಾಗಿ ಪ್ರತಿಯೊಬ್ಬ ಮನುಷ್ಯನು ಜೀವನದಲ್ಲಿ ಒಂದಲ್ಲ ಒಂದು ರೀತಿ ಮಹಾಲಕ್ಷ್ಮಿಯನ್ನು ಒಲಿಸಿಕೊಳ್ಳಲು ಪೂಜಾ ಪುರಸ್ಕಾರಗಳನ್ನು ಮಾಡಿರ್ತಾನೆ. ಹಾಗಾದರೆ ಬನ್ನಿ, ಈ ದರಿದ್ರ ಲಕ್ಷ್ಮಿ ಯಾರು, ಈ ದರಿದ್ರ ಲಕ್ಷ್ಮಿ ಮಹಾಲಕ್ಷ್ಮಿಯ ಅಕ್ಕ ಅಂತ ಹೇಗೆ ಅನಿಸಿಕೊಂಡ್ಲು ಅನ್ನೋದ್ರ ಬಗ್ಗೆ ತಿಳಿಯೋಣ. ಪದ್ಮ ಪುರಾಣದಲ್ಲಿ ಹೇಳ್ತಾರೆ, ಸಮುದ್ರ ಮಂಥನ ಸಮಯದಲ್ಲಿ ಧನಾತ್ಮಕ ಋಣಾತ್ಮಕ ಶಕ್ತಿಗಳೆರಡೂ ಸೃಷ್ಟಿಯಾಗುತ್ತೆ. ಆ ಧನಾತ್ಮಕ ಶಕ್ತಿಯೇ ನಾವು ನಿತ್ಯ ಪೂಜಿಸುವ ಮಹಾಲಕ್ಷ್ಮಿ. ಆದರೆ ಋಣಾತ್ಮಕ ಶಕ್ತಿಯಾಗಿ ಅಲಕ್ಷ್ಮಿ ಅಥವಾ ಜ್ಯೇಷ್ಠ ಲಕ್ಷ್ಮಿ ಅಥವಾ ದರಿದ್ರ ಲಕ್ಷ್ಮಿ ಅಂತ ಕರೆಯಲ್ಪಡುವ ಶಕ್ತಿ ಉತ್ಪಾದಿಯಾಗುತ್ತೆ. ಆಕೆಯನ್ನೇ ದರಿದ್ರ ಲಕ್ಷ್ಮಿ ಅಂತ ಕರೆಯೋದು. ಈ ಜ್ಯೇಷ್ಠ ಲಕ್ಷ್ಮಿಯ ವಿವರಣೆಯ ಬಗ್ಗೆ ಹೀಗೆ ಹೇಳಿದ್ದಾರೆ. ಇವಳನ್ನ ಕಳೆಗುಂದಿದ ದೇಹ, ಗುಳಿಬಿದ್ದ ಕೆನ್ನೆಗಳು, ದಪ್ಪ ತುಟಿಗಳು, ಹೊಳೆಯುವ ಮಣಿಯ ಕಣ್ಣುಗಳು, ಕತ್ತಿಯ ಮೇಲೆ ಸವಾರಿ ಮಾಡುತ್ತಿರುವಂತೆ ಚಿತ್ರಿಸಲಾಗಿದೆ. ಕಲ್ಕಿ ಪುರಾಣ ಮತ್ತು ಮಹಾಭಾರತಗಳು ಅಲಕ್ಷ್ಮಿಯನ್ನ ಕಲಿಯುಗದಲ್ಲಿ ವಿನಾಶವನ್ನು ಉಂಟು ಮಾಡುವ ರಾಕ್ಷಸ ಕಾಳಿಯ ಪತ್ನಿ ಅಂತ ಉಲ್ಲೇಖಿಸಲಾಗಿದೆ. ಅಲಕ್ಷ್ಮಿ ತನ್ನ ಉದ್ದೇಶ ಮತ್ತು ಮನೆಯ ಬಗ್ಗೆ ದೇವತೆಗಳನ್ನು ಕೇಳ್ತಾಳೆ. ಸಮುದ್ರ ಮಂಥನದ ಸಮಯದಲ್ಲಿ ಉದ್ಭವವಾದಾಗ ಆಗ ದೇವತೆಗಳು ಹೀಗೆ ಹೇಳ್ತಾರೆ, ನೀನು ಇಂತಹ ಸ್ಥಳದಲ್ಲಿ ವಾಸ ಮಾಡು, ಹೀಗಿರು ಅಂತ. ಪದ್ಮಪುರಾಣದ ಪ್ರಕಾರ ಜಗಳವಾಡುವಂತಹ ಮನೆಗಳಲ್ಲಿ ಕೆಟ್ಟದ್ದನ್ನು ಮಾಡುವವರು, ಕೆಟ್ಟದ್ದನ್ನು ಮಾತಾಡುವವರ ಬಳಿ ಈ ಅಲಕ್ಷ್ಮಿಯ ವಾಸ. ಕ್ರೂರ ಮತ್ತು ಸುಳ್ಳು ಮಾತುಗಳನ್ನು ಮಾತನಾಡುವವರ ಮನೆಯಲ್ಲಿ, ಸಾಯಂಕಾಲ ನೀಚ ಜನರೊಂದಿಗೆ ಊಟ ಮಾಡುವಂತಹವರ ಮನೆಯಲ್ಲಿ, ತಲೆ ಬುರುಡೆಗಳು, ಕೂದಲುಗಳು, ಸುಡುವ ದವಡೆ ಇರುವಂತಹ ಸ್ಥಳದಲ್ಲಿ ಈ ಅಲಕ್ಷ್ಮಿಯ ವಾಸ. ತಿನ್ನುವ ಮೊದಲು ಕಾಲು ತೊಳೆಯದವರ ಮನೆ ದುಃಖ ಮತ್ತು ಬಡತನವನ್ನು ತರ್ತಾಳೆ. ಗುರುಗಳಿಗೆ ಮತ್ತು ದೇವರಿಗೆ ಕಾಣಿಕೆಗಳ ಕೊರತೆ ಇರುವ ಸ್ಥಳದಲ್ಲಿ, ಅತಿಥಿಗಳಿಗೆ ಉಡುಗೊರೆಗಳನ್ನು ನೀಡದ ಸ್ಥಳಗಳಲ್ಲಿ, ವೇದ ಪಾರಾಯಣದ ಶಬ್ದ ಇಲ್ಲದ ಕಡೆ ಈ ಅಲಕ್ಷ್ಮಿಯ ವಾಸ. ಪತಿಪತ್ನಿಯರ ನಡುವೆ ಜಗಳಗಳಿರುವ ಮನೆಯಲ್ಲಿ, ಪೂರ್ವಜರ ಅಥವಾ ದೇವರ ಪೂಜೆ ಇಲ್ಲದ ಸ್ಥಳಗಳಲ್ಲಿ, ಜೂಜಾಟ ನಡೆಯುವ ಸ್ಥಳಗಳಲ್ಲಿ ಈ ಜ್ಯೇಷ್ಠಾಲಕ್ಷ್ಮಿಯ ವಾಸ. ವ್ಯಭಿಚಾರಿಗಳು ಮತ್ತು ಕಳ್ಳರು ಇರುವ ಸ್ಥಳಗಳಲ್ಲಿ, ಬ್ರಾಹ್ಮಣರು ಮತ್ತು ಒಳ್ಳೆಯ ಜನರು ಮತ್ತು ಹಿರಿಯರನ್ನು ಗೌರವಿಸಿದ ಸ್ಥಳಗಳಲ್ಲಿ ಈ ಅಲಕ್ಷ್ಮಿ ವಾಸವನ್ನು ಮಾಡ್ತಾಳೆ.
ಭಗವಾನ್ ವಿಷ್ಣುವು ಲಕ್ಷ್ಮೀ ದೇವಿಯನ್ನು ವಿವಾಹವಾಗುವ ಮೊದಲು ಜ್ಯೇಷ್ಠಾದೇವಿಯನ್ನು ಉದ್ದಾಲಕ ಎಂಬ ಋಷಿಗೆ ಮದುವೆಯಾಗಲು ಹೇಳ್ತಾನೆ. ಅವಳು ಉದ್ದಾಲಕನೊಂದಿಗೆ ಅವನ ಶಾಂತಿಯುತ ಮತ್ತು ಸುಂದರವಾದ ಆಶ್ರಮಕ್ಕೆ ಹೋಗ್ತಾಳೆ. ಆದರೆ ಸ್ನೇಹಿತರೆ, ಅಲ್ಲಿ ಪವಿತ್ರವಾದ ವಾತಾವರಣ, ಸ್ತೋತ್ರಗಳನ್ನು ಪಠಿಸಲಾಗ್ತಾ ಇರುತ್ತೆ ಸದಾ. ಆದಾಗ್ಯೂ ಅಲಕ್ಷ್ಮಿ ಅಲ್ಲಿ ನಿಲ್ಲಲು ಸಾಧ್ಯವಾಗುವುದಿಲ್ಲ. ಅಲ್ಲಿಂದ ಬೇಗನೆ ಓಡಿ ಹೋಗ್ತಾಳೆ. ಗೊಂದಲಕ್ಕೆ ಒಳಗಾದಂತಹ ಉದ್ದಾಲಕ ಅವಳನ್ನು ಏಕೆ ಓದಿ ಅಂತ ಕೇಳ್ತಾನೆ. ವೈದಿಕ ಪಠಣಗಳು ಕೇಳಿಬರುವ, ಅತಿಥಿಗಳನ್ನು ಗೌರವಿಸುವ ಕಡೆ, ಧಾರ್ಮಿಕ ಕ್ರಿಯೆಗಳು ನಡೆಯುವ ಸ್ಥಳದಲ್ಲಿ ತಾನು ಉಳಿಯಲು ಬಯಸುವುದಿಲ್ಲ ಅಂತ ಉದ್ದಾಲಕ ಋಷಿಗೆ ಅಲಕ್ಷ್ಮಿ ಹೇಳ್ತಾಳೆ. ಬದಲಾಗಿ ಜನರು ಜೂಜಾಡುವಂತಹ ಸ್ಥಳಗಳಲ್ಲಿ, ಸಂಪತ್ತನ್ನು ಕದಿಯುವ ಸ್ಥಳಗಳಲ್ಲಿ, ವ್ಯಭಿಚಾರ ಮಾಡುವ ಸ್ಥಳ, ಗೋಹತ್ಯೆ ಮಾಡುವಂತಹ ಸ್ಥಳಗಳಲ್ಲಿ, ಮದ್ಯಪಾನ ಮಾಡುವಂತಹ ಸ್ಥಳ, ಬ್ರಾಹ್ಮಣರನ್ನು ಕೊಲ್ಲುವ ಸ್ಥಳಗಳಲ್ಲಿ ನಾನು ವಾಸ ಮಾಡಲು ಇಚ್ಛಿಸುತ್ತೇನೆ ಅಂತ ಹೇಳ್ತಾಳೆ. ತಾನು ಅವಳೊಂದಿಗೆ ವಾಸಿಸಲು ಸಾಧ್ಯವಿಲ್ಲ ಅಂತ ತಿಳ್ಕೊಂಡಂತಹ ಉದ್ದಾಲಕ ಋಷಿ ಅವಳನ್ನು ಕಾಡಿಗೆ ಕರೆದುಕೊಂಡು ಹೋಗಿ ತಾನು ಬರುವವರೆಗೂ ಇದೇ ಮರದ ಕೆಳಗಡೆ ಕಾಯುವಂತೆ ಹೇಳಿ ಒಂದು ಅಶ್ವತ್ಥ ಮರದ ಕೆಳಗಡೆ ಅವಳನ್ನು ಕೂರಿಸಿಕೊಂಡು ಜ್ಯೇಷ್ಠಾದೇವಿಯನ್ನು ಒಂಟಿಯಾಗಿ ಬಿಟ್ಟು ಹೊರಟು ಹೋಗ್ತಾನೆ ಉದ್ದಾಲಕ. ಮತ್ತೆ ಹಿಂತಿರುಗಿ ಕೂಡ ನೋಡುವುದಿಲ್ಲ. ಕೊನೆಗೆ ಪರಿಸ್ಥಿತಿ ಏನೆಂದು ಅರ್ಥ ಮಾಡಿಕೊಂಡು ಜ್ಯೇಷ್ಠ ಅಳಲು ಪ್ರಾರಂಭ ಮಾಡ್ತಾಳೆ. ಆಕೆಯ ಕೂಗು ಭಗವಾನ್ ವಿಷ್ಣುವಿನ ವಾಸಸ್ಥಾನವಾದ ವೈಕುಂಠವನ್ನು ತಲುಪಿ ಲಕ್ಷ್ಮೀ ದೇವತೆಯು ಜ್ಯೇಷ್ಠಾದೇವಿಯನ್ನು ವೈಕುಂಠಕ್ಕೆ ಕರೆತರುವಂತೆ ಕೇಳಿಕೊಳ್ತಾಳೆ ಮಹಾವಿಷ್ಣುವನ್ನು. ವಿಷ್ಣುವು ಅಲಕ್ಷ್ಮಿಯ ಬಳಿಗೆ ಬಂದು ತನ್ನೊಂದಿಗೆ ಬರಲು ಕೇಳಿದಾಗ ಆಗಲೂ ಕೂಡ ಅಲಕ್ಷ್ಮಿ ನಿರಾಕರಿಸ್ತಾಳೆ. ತಾನು ಶುದ್ಧ ಮತ್ತು ಸದ್ಗುಣದ ಸ್ಥಳಗಳಲ್ಲಿ ವಾಸಿಸಲು ಸಾಧ್ಯವಿಲ್ಲ ಅಂತ ವಿವರಿಸ್ತಾಳೆ. ವೈಕುಂಠಕ್ಕೆ ಹೋದರೂ ತನ್ನೊಂದಿಗೆ ನಕಾರಾತ್ಮಕತೆಯನ್ನು ತರ್ತಾಳೆ. ಆದ್ದರಿಂದ ಭಗವಾನ್ ವಿಷ್ಣುವು ಜನರು ಜಗಳವಾಡುವ, ಸುಳ್ಳು ಹೇಳುವ, ಜೂಜಾಡುವ ಮತ್ತು ಅನೈತಿಕವಾಗಿ ವರ್ತಿಸುವ ಮನೆಗಳಲ್ಲಿ ವಾಸ ಮಾಡಲು ಜ್ಯೇಷ್ಠಾದೇವಿಗೆ ಹೇಳ್ತಾನೆ. ಆ ಅಶುದ್ಧ ಸ್ಥಳಗಳು ಅವಳ ಮನೆಯಾಗಿರುತ್ತವೆ. ತನ್ನ ರೂಪಗಳಲ್ಲಿ ಒಂದಾದ ಅಶ್ವತ್ಥ ವೃಕ್ಷದ ಕೆಳಗೆ ಪ್ರತಿ ಶನಿವಾರ ತನ್ನ ಜೊತೆಯಲ್ಲಿ ಜ್ಯೇಷ್ಠಾದೇವಿಯನ್ನು ಪೂಜಿಸುವುದಾಗಿ ಹೇಳಿ ಆಕೆಗೆ ವರವನ್ನು ಕೊಡ್ತಾನೆ. ಆದ್ದರಿಂದ ಅಶ್ವತ್ಥ ಮರವನ್ನು ಪೂಜಿಸುವವರು ಅಶ್ವತ್ಥ ಮರವನ್ನು ಮುಟ್ಟಿ ಪೂಜಿಸುವುದಿಲ್ಲ. ಶನಿವಾರ ಒಂದು ದಿನ ಮಾತ್ರ ಅಶ್ವತ್ಥ ಮರವನ್ನು ಪೂಜಿಸ್ತಾರೆ. ಮರದಲ್ಲಿ ಮಹಾವಿಷ್ಣು ವಾಸಿಸೋದ್ರಿಂದ ಶನಿವಾರ ದರಿದ್ರ ಲಕ್ಷ್ಮಿಯ ಕೃಪೆ ಉಂಟಾಗೋದಿಲ್ಲ. ಉಳಿದ ದಿನ ನಾವು ಅಶ್ವತ್ಥ ಮರವನ್ನು ಪೂಜಿಸುವಾಗ ಮರವನ್ನು ಮುಟ್ಟದೆ ಪೂಜಿಸಬೇಕು ಅಂತ ಹೇಳಲಾಗುತ್ತೆ. ಆದ್ದರಿಂದ ಮರವನ್ನು ಮುಟ್ಟಿ ಪೂಜಿಸಿದರೆ ದರಿದ್ರ ಲಕ್ಷ್ಮಿಯ ಅವಕೃಪೆಗೆ ಒಳಗಾಗ್ತೀರಾ. ಮಹಾಲಕ್ಷ್ಮಿಯ ಮತ್ತು ಮಹಾವಿಷ್ಣುವಿನ ಅನುಗ್ರಹ ಸಿಗಬೇಕಾದ್ರೆ ಅಶ್ವತ್ಥ ಮರವನ್ನು ಪೂಜಿಸುವವರು ಶನಿವಾರದ ದಿನ ಮಾತ್ರ ಮುಟ್ಟಿ ಪೂಜಿಸಬೇಕು. ಅಲಕ್ಷ್ಮಿಯ ಮೂಲದ ಹಿಂದೆ ಇನ್ನೂ ಕೆಲವು ಜನಪ್ರಿಯ ಕಥೆಗಳಿವೆ. ಕೆಲವು ಗ್ರಂಥಗಳಲ್ಲಿ ಲಕ್ಷ್ಮಿಯು ಪ್ರಜಾಪತಿಯ ಮುಖದ ಹೊಳಪಿನಿಂದ ಜನಿಸ್ತಾಳೆ, ಆದರೆ ಅಲಕ್ಷ್ಮಿಯು ಅವನ ಬೆನ್ನಿನಿಂದ ಜನಿಸ್ತಾಳೆ ಅಂತ ಹೇಳಿದ್ದಾರೆ. ಕಾರ್ತಿಕ ಮಹಾತ್ಮ್ಯದ ಪ್ರಕಾರ ಶುದ್ಧವಾದ ಎಲ್ಲವೂ ನಾರಾಯಣನೊಂದಿಗೆ ಬೆರೆತಾಗ, ಕಲ್ಮಶಗಳು ನೀರಿನಲ್ಲಿ ಮಣ್ಣಿನಂತೆ ನೆಲೆಗೊಂಡಾಗ, ದೊಡ್ಡ ಪ್ರವಾಹದ ಸಮಯದಲ್ಲಿ ರೂಪುಗೊಂಡ ಕೆಸರಿನಿಂದ ಈ ಅಲಕ್ಷ್ಮಿ ಜನಿಸ್ತಾಳೆ ಅಂತ ಹೇಳಲಾಗಿದೆ. ಸ್ನೇಹಿತರೆ, ಅಲಕ್ಷ್ಮಿ ಮನೆಗೆ ಪ್ರವೇಶಿಸಿದರೆ ಏನು ಮಾಡಬೇಕು ಗೊತ್ತಾ? ನೀವು ತಕ್ಷಣ ಒತ್ತಡ, ಆರ್ಥಿಕ ನಷ್ಟ, ವಾದಗಳು, ಜಗಳಗಳು, ಅನೈತಿಕ ನಡವಳಿಕೆಗಳನ್ನು ಅನುಭವಿಸ್ತಾ ಇರ್ತೀರ. ಇದರಿಂದ ನೀವು ಅರ್ಥ ಮಾಡಿಕೊಳ್ಬೇಕು, ನಿಮ್ಮ ಮನೆಗೆ ದರಿದ್ರ ಲಕ್ಷ್ಮಿಯ ಆಗಮನವಾಗಿದೆ ಅಂತ. ಲಕ್ಷ್ಮೀ ಪೂಜೆಯ ರಾತ್ರಿ ಅಲಕ್ಷ್ಮಿ ನಿಸ್ಸರಣ ಆಚರಣೆಯನ್ನು ಮಾಡುವ ಮೂಲಕ ಅಲಕ್ಷ್ಮಿಯನ್ನು ನಿಮ್ಮ ಮನೆಯಿಂದ ಓಡಿಸಬೇಕು. ಹೊಸ ಪರಕೆ ಖರೀದಿಸಿ ಪೂಜೆ ಮಾಡಿ ಮಧ್ಯರಾತ್ರಿಯಲ್ಲಿ ಮನೆಯ ಮಹಿಳೆ ಪೊರಕೆಯಿಂದ ಮನೆಯನ್ನು ಗುಡಿಸಬೇಕು. ಕಸವನ್ನು ಹಾಕುವ ಬುಟ್ಟಿಯಲ್ಲಿ ಸಂಗ್ರಹಿಸಿ ಮನೆಯಿಂದ ಹೊರಗೆ ಎಸೆಯಲಾಗುತ್ತೆ. ಆಮೇಲೆ ಮನೆಯ ಮೂಲೆ ಮೂಲೆಯಲ್ಲೂ ಕಸದ ಬುಟ್ಟಿಯಿಂದ ಶಬ್ದ ಮಾಡಿ, ಏ ಐಶ್ವರ್ಯ ಲಕ್ಷ್ಮಿ ಒಳಗೆ ಬಾ, ಲಕ್ಷ್ಮಿ ಬಂದಿದ್ದಾಳೆ ಅಂತ ಜೋರಾಗಿ ಹೇಳಿದಾಗ ಅಲಕ್ಷ್ಮಿ ಮನೆಯಿಂದ ಹೊರಡ್ತಾಳಂತೆ. ಶುಚಿತ್ವ, ನಿಸ್ವಾರ್ಥತೆ, ಶಿಸ್ತು ಮತ್ತು ಕಠಿಣ ಪರಿಶ್ರಮವನ್ನು ಅಭ್ಯಾಸ ಮಾಡೋದು ಅಲಕ್ಷ್ಮಿಯನ್ನು ದೂರವಿರಿಸಲು ಇರುವಂತಹ ಒಳ್ಳೆಯ ಒಂದು ಅಭ್ಯಾಸ. ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಗಳು ಅಲಕ್ಷ್ಮಿಯ ನೆಚ್ಚಿನ ಆಹಾರ. ಅಲಕ್ಷ್ಮಿಯನ್ನು ಪ್ರವೇಶಿಸದಂತೆ ತಡೆಯಲು ಅನೇಕ ಹಿಂದೂಗಳ ಮನೆಯಲ್ಲಿ ಅಥವಾ ಅಂಗಡಿಗಳ ಹೊರಗೆ ಅವುಗಳನ್ನು ನೇತು ಹಾಕ್ತಾರೆ. ಅವಳು ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಗಳನ್ನು ತಿಂದು ನಮ್ಮ ಮನೆಯಿಂದ ಅಥವಾ ಅಂಗಡಿಯಿಂದ ದೂರ ಉಳಿತಾಳೆ ಅನ್ನೋದು ನಂಬಿಕೆ. ಸರಸ್ವತಿ ದೇವಿಯನ್ನು ಪೂಜಿಸೋದ್ರಿಂದ ಕೂಡ ಜ್ಯೇಷ್ಠಾದೇವಿಯನ್ನು ದೂರವಿಡಬಹುದು ಅಂತ ಹೇಳಲಾಗುತ್ತೆ. ಶ್ರಾದ್ದ ಸಮಾರಂಭದಲ್ಲಿ ರೇಷ್ಮೆ ಅಥವಾ ಹತ್ತಿಯ ಬಟ್ಟೆಗಳನ್ನು ದಾನ ಮಾಡೋದ್ರಿಂದ ಕೂಡ ಅಲಕ್ಷ್ಮಿಯನ್ನು ಓಡಿಸಬಹುದು ಅಂತ ಹೇಳಲಾಗುತ್ತೆ. ಇದು ಅಲಕ್ಷ್ಮಿಯ ಜನನದ ಕತೆ ಹಾಗೂ ಅಲಕ್ಷ್ಮಿಯನ್ನು ಮನೆಯಿಂದ ಹೊರಗಾಕುವಂತಹ ವಿಧಾನ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಮುಂದಿನ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.